ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಸಾರಿ ಬಿತ್ತುವನ ಸಮಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದಾನೆ. ಈ ದಿನ ದೇವರಾತ್ಮನು ನಮ್ಮ ಹೃದಯ ಭೂಮಿಯಲ್ಲಿ ಬಿತ್ತುವಂಥ ಬೀಜದ ವಾಕ್ಯ ಯಾವುದು? ಬಹಳ ಪ್ರಾಮುಖ್ಯದ ಪ್ರಾಮುಖ್ಯವಾದಂಥ ವಾಕ್ಯ. ಎಲ್ಲರೂ ಚೆನ್ನಾಗಿ ಕೇಳಿಸಿಕೊಳ್ಳಿ. ಖಂಡಿತವಾಗಿ ನಮ್ಮ ಜೀವಿತದಲ್ಲಿ ದೇವರ ಅದ್ಭುತ ಮಾಡೇ ಮಾಡ್ತಾರೆ. ಇವತ್ತು ಸಾಮಾನ್ಯವಾಗಿ ಸೇವಕರುಗಳ ಮುಂದೆ ಪ್ರಾರ್ಥನೆ ಮಾಡಿಸಿಕೊಳ್ಳೋದಕ್ಕೆ ಅನೇಕರು ಬರುವಾಗ ಕೆಲವು ತಾಯಂದಿರು ಹೇಳುವಂಥ ಕಂಪ್ಲೇಂಟ್ ಏನಾಗಿರುತ್ತೆ ಅಂತಂದ್ರೆ, ನನ್ನ ಮಗ ಹತೋಟಿಗೆ ಬರಲಿಲ್ಲ, ನನ್ನ ಮಗ ದಾರಿ ತಪ್ಪಿಬಿಟ್ಟಿದ್ದಾನೆ, ನನ್ನ ಮಗ ಈ ಲೋಕಾನುಸಾರವಾಗಿದ್ದಾನೆ, ಅವನಲ್ಲಿ ನೀತಿ ಇಲ್ಲ, ನ್ಯಾಯ ಇಲ್ಲ, ಎಲ್ಲ ಜನರು ಹೇಗೆ ಅಂದರೆ ಎಲ್ಲ ಯವನಸ್ಥರು ಹೇಗೆ ದೇವಾಲಯದಲ್ಲಿ ಭಯ ಭಕ್ತಿಯಿಂದ ಬದುಕ್ತಾ ಇದ್ದಾರೋ ನನ್ನ ಮಕ್ಕಳು ಹಾಗಿಲ್ಲ ಅಂತೇಳಿ ಅನೇಕ ತಾಯಂದಿರು ಬಾಧೆ ಪಡ್ತಾ ಇರ್ತಾರೆ. ಆ ಮಕ್ಕಳು ಹಾಗಾಗೋದಕ್ಕೆ ನಾನಾ ಕಾರಣಗಳಿದ್ದಾವೆ. ಆದರೆ ಒಂದು ದುರಂತ ಏನು ಅಂತಂದ್ರೆ, ಯೇಸು ಕ್ರಿಸ್ತನನ್ನ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಂಡಿರುವಂತಹ ಕುಟುಂಬಗಳಲ್ಲಿ ಇರುವಂತಹ ಆ ತಾಯಂದಿರು ಕೆಲವರು ಕಂಪ್ಲೇಂಟ್ ಕೊಡ್ತಾರೆ. ತಂದೆ ತಾಯಿಯಿಂದ ಚರ್ಚಿಗೆ ಬರ್ತಾ ಇರ್ತಾರೆ, ಅವನು ಚರ್ಚಿಗೆ ಬರ್ತಾ ಇರ್ತಾನೆ, ಆದ್ರೆ ದಾರಿ ತಪ್ಪಿರ್ತಾನೆ. ಏನ್ ಕಾರಣ ಇದು? ಕ್ರೈಸ್ತ ಕುಟುಂಬಗಳಲ್ಲಿ ಮಕ್ಕಳು ದಾರಿ ತಪ್ಪೋಗೋದಕ್ಕೆ ಕಾರಣ ಏನು? ಒಂದು ವಾಕ್ಯ ಸುಮ್ಮನೆ ಹಾಗೆ ನಿಮ್ಗೆ ಓದಿಸ್ತಾನೆ. ಜ್ಞಾನೋಕ್ತಿಗಳು ಇಪ್ಪತ್ತೊಂಬತ್ತನೇ ಅಧ್ಯಾಯ ಹದಿನೈದನೇ ವಚನ. ಜ್ಞಾನೋಕ್ತಿಗಳು ಇಪ್ಪತ್ತೊಂಬತ್ತನೇ ಅಧ್ಯಾಯ ಹದಿನೈದನೇ ವಚನ. I mean ಇಪ್ಪತ್ತೊಂಬತ್ತನೇ ಜ್ಞಾನೋಕ್ತಿಗಳು ಹದಿನೈದನೇ ವಚನ. ಬೆತ್ತ ಬೆದರಿಕೆಗಳಿಂದ ಜ್ಞಾನ ಉಂಟಾಗುವುದು, ಶಿಕ್ಷಿಸದೆ ಬಿಟ್ಟ ಹುಡುಗನು ತಾಯಿಯ ಮಾನವನ್ನು ಕಳೆಯುವನು. ಅಂದ್ರೆ ತಂದೆ ತಾಯಿಗಳಿಗೆ ಒಂದು ಸೂಚನೆ, ದೇವರಾತ್ಮನು ಕೊಡುವಂಥ ವಿಷಯ ಏನು ಅಂತಂದ್ರೆ, ಬೆತ್ತ ಬೆದರಿಕೆಗಳಿಂದ ಜ್ಞಾನ ಉಂಟಾಗುತ್ತೆ. ಅದೊಂದು ಸ್ವಲ್ಪ ಪಕ್ಕಕ್ಕಿಟ್ರೆ ತಾಯಂದ್ರಿಗೆ ಸಂಬಂಧಪಟ್ಟ ಹಾಗೆ ಶಿಕ್ಷಿಸದೆ ಬಿಟ್ಟ ಹುಡುಗನು ತಾಯಿಯ ಮಾನವನ್ನ ಕಳೀತಾನೆ. ಯಾವ ತಾಯಿ ಮಕ್ಕಳನ್ನ ಶಿಕ್ಷಿಸದೆ, ಯಾವ ತಂದೆ ಮಕ್ಕಳನ್ನ ಶಿಕ್ಷಿಸದಂತೆ ಬಿಟ್ಟು ಬಿಡ್ತಾರೋ ಮುಂದೊಂದಿನ ಅವನ ತಂದೆ ತಾಯಿಗಳ ಮಾನ ಕಳೆಯುವಂಥವನಾಗ್ತಾನಂತ ವಾಕ್ಯ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಸೊ ನಮಗೆ ಬಹಳ ಸಾರಿ ಶಿಕ್ಷಿಸೋದು ಅಂತ ಯೋಚನೆ ಮಾಡಿದ ತಕ್ಷಣ ಹುಡುಗರು ಹಿಡ್ಕೊಂಡು ಹೊಡೆದು ಬಿಡೋದು, ಅಥವಾ ಹುಡುಗರಿಗೆ ಏನಂತಾರೆ ಭಯಂಕರವಾಗಿ ಪನಿಷ್ಮೆಂಟ್ ಕೊಡೋದು, ಕಟ್ಟಿಗೆಯಿಂದ ಹೊಡೆಯೋದು, ಆನಂತರ ಬೆಲ್ಟ್ ತಗೊಂಡು ಹೊಡೆಯೋದು. ಸೊ ಹೀಗೆ ಹೊಡೆದ್ರೆ ದಾರಿಗೆ ಬರ್ತಾರೆ ಅಂತ ನಾವು ಅನ್ಕೊಂಡ್ಬಿಟ್ಟಿದ್ದಾವೆ.
ಶಿಕ್ಷಿಸೋದ್ರಲ್ಲಿ ಎರಡು ವಿಧ. ಒಂದು ದೈಹಿಕವಾಗಿ ಶಿಕ್ಷಿಸುವುದಾದರೆ, ಮಾನಸಿಕವಾಗಿ ಶಿಕ್ಷಣ ಕೊಡುವಂಥದ್ದು ಕೂಡ ಶಿಕ್ಷಿಸುವುದೇ ಆಗಿರ್ತದೆ. ಅದು ಅದು ನಮಗೆ ಬಹಳ ಜನಕ್ಕೆ ಅರ್ಥ ಆಗಲ್ಲ, ಅದು ಬಂದಿರೋ ಸಮಸ್ಯೆ. ಇವತ್ತು ಕ್ರೈಸ್ತ ಕುಟುಂಬಗಳಲ್ಲಿ ತಾಯಂದಿರು ದೇವರ ಸನ್ನಿಧಾನದಲ್ಲಿ ಬಂದು ಸೇವಕರ ಮುಂದೆ, ನಾವು ಸಭೆಗೆ ಬರ್ತಾ ಇದ್ದೇವೆ, ಇಷ್ಟು ವರ್ಷಗಳಿಂದ ಯೇಸು ಕ್ರಿಸ್ತನ ನಂಬಿದ್ದೇವೆ, ಆದರೆ ನಮ್ಮ ಮಕ್ಕಳು ದಾರಿ ತಪ್ಪಿ ಹೋಗಿದ್ದಾರೆ ಅಂತ ಅಳುವಂತ ಆ ತಾಯಂದಿರಿಗೆ ದೇವರಾತ್ಮ ಮಾತಾಡೋ ವಿಷಯ ಏನು ಅಂತಂದ್ರೆ, ಅಮ್ಮ ನೀನು ಅಥವಾ ಆ ತಾಯಿ ಎಲ್ಲೋ ಒಂದು ಕಡೆ ತಪ್ಪು ಮಾಡ್ತಾ ಇದ್ದಾರೆ. ತಂದೆ ತಾಯಿಗಳು ಮಕ್ಕಳನ್ನ ಬೆಳೆಸಬೇಕಾಗಿರುವಂಥ ರೀತಿಯಲ್ಲಿ ಬೆಳೆಸಲಾರ್ದಂತೆ ಅವನು ದೊಡ್ಡವನಾಗಿ ಮಾನ ಕಳೆಯುವಂಥವನಾದಾಗ ಅಳೋದ್ರಲ್ಲಿ ಅರ್ಥ ಇಲ್ಲ. ಹಾಗಾದರೆ ತಾಯಿಯ ಪ್ರಾರ್ಥನೆ, ತಂದೆಯ ಪ್ರಾರ್ಥನೆ ಜೊತೆಗೆ ತಂದೆ ತಾಯಿ ಪ್ರಾರ್ಥನೆ ಮಾಡಿದ ನಂತರ ತಪ್ಪು ಮಾಡಿದಾಗ ಒಡೆಯೋದು ಮಾತ್ರವಲ್ಲ, ಅವ್ರಿಗೆ ಆತ್ಮಿಕವಾದಂಥ ಶಿಕ್ಷಣವನ್ನು ಕೊಡುವಂಥದ್ದು ಎಷ್ಟು ಪ್ರಾಮುಖ್ಯವಾದದ್ದು. ಎರಡು ತಾಯಂದಿರನ್ನ ನಿಮಗೆ ತೋರಿಸ್ಕೊಡ್ತಾನೆ, ಸತ್ಯವೇದದಿಂದಲ್ಲ, ಇತಿಹಾಸದಿಂದ. ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಅಬ್ರಹಾಂ ಲಿಂಕನ್ ಅನ್ನುವಂಥ ಒಬ್ಬ ಅಮೆರಿಕ ಅಧ್ಯಕ್ಷ, ಎಲ್ಲರಿಗೂ ಗೊತ್ತು, ಹದಿನಾರನೇ ಅಧ್ಯಕ್ಷನಾತನು. ಅಬ್ರಹಾಂ ಲಿಂಕನ್ ತುಂಬ ಕಡು ಬಡತನದಲ್ಲಿ ಬೆಳೆದು ನಂತರ ವಿದ್ಯಾಭ್ಯಾಸ ಮಾಡಿ ಒಬ್ಬ ಕ್ರೈಸ್ತ ಕುಟುಂಬದಲ್ಲಿ ಬೆಳೆದಂಥ ಮಗ ಇವನು. ಕೊನೆಗೂ ಆ ಜೀವಿತ ಹಾದಿಯಲ್ಲಿ ಮುಂದೊಂದು ದಿನ ಅಮೆರಿಕದ ಪ್ರೆಸಿಡೆಂಟ್, ಹದಿನಾರನೇ ಪ್ರೆಸಿಡೆಂಟ್ ಆಗಿ ಆಯ್ಕೆ ಆಗ್ತಾನೆ. ಅಂದರೆ ನಮ್ಮ ಕಡೆ ಈಗ ಹೇಗೆ ನಾವು ಪ್ರಧಾನಮಂತ್ರಿ ಅಂತ ಕರೀತೇವೆ, ಅಮೆರಿಕದಲ್ಲಿ ಅಧ್ಯಕ್ಷತೆಯನ್ನು ಅವರು ನಡ್ಸ್ಕೊಂಡು ಹೋಗ್ತಾ ಇರೋದಕ್ಕಾಗಿ ಪ್ರೆಸಿಡೆಂಟ್ ಅಂತ ಕರೀತೇವೆ. ಈ ಅಬ್ರಹಾಂ ಲಿಂಕನ್ ಹದಿನಾರನೇ ಪ್ರೆಸಿಡೆಂಟ್ ಆಗಿ ಅಮೆರಿಕಕ್ಕೆ ಆಯ್ಕೆಗೊಂಡ ನಂತರ ಮೊಟ್ಟ ಮೊದಲಿಗೆ ಆಯ್ಕೆಗೊಂಡಂಥ ಎಲ್ಲ ನಾಯಕರುಗಳು ಮತ್ತೆ ಅಬ್ರಹಾಂ ಲಿಂಕನ್ ಎಲ್ಲರೂ ಸೇರಿ ಒಂದು ಔತಣವನ್ನು ಏರ್ಪಾಟು ಮಾಡಿದ್ರಂತ. ಆ ಔತಣ ಏರ್ಪಾಟು ಮಾಡಿದಾಗ ಎಲ್ಲರೂ, ಅಂದ್ರೆ ಅವರ ಪಾರ್ಟಿ ಗೆದ್ದಿದೆ, ನಂತರ ಇನ್ನು ಅಬ್ರಹಾಂ ಲಿಂಕನ್ ಪ್ರೆಸಿಡೆಂಟ್ ಆಗಿದ್ದಾನೆ ಅಂತೇಳಿ ಪ್ರೆಸಿಡೆನ್ಷಿಯಲ್ ಟ್ರೀಟ್ ಅಂದ್ರೆ ಆ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಎಲ್ಲರಿಗೂ ಒಂದು ಔತಣವನ್ನು ಏರ್ಪಾಟು ಮಾಡಿದ್ರೆ ಎಲ್ಲ ಬಂದಂಥ ಜನ, I mean especially ನಾಯಕರುಗಳು ಚೆನ್ನಾಗಿ ತಿಂದು ಕುಡಿತಾ ಇದ್ರು. ಆಲ್ಕೋಹಾಲ್, ಬ್ರಾಂದಿನೋ ಬೀರೋ ಚೆನ್ನಾಗಿ ಕುಡಿತಾ ಇದ್ರು.
ಅಲ್ಲಿರುವಂತಹ ನಾಯಕರುಗಳಲ್ಲಿ ಅಬ್ರಹಾಂ ಲಿಂಕನನ್ನು ಕೆಲವರು ನೋಡ್ತಾ ಇದ್ರು. ಅಬ್ರಹಾಂ ಲಿಂಕನ್ ಚೆನ್ನಾಗಿ ಊಟ ಮಾಡ್ತಾ ಇದ್ದ, ಆದರೆ ಈ ಡ್ರಿಂಕ್ಸ್ ಯಾವ ಮುಡ್ತಾ ಇರಲಿಲ್ಲ. Alcohol, I mean brandy, beer, ಸರಾಯಿ ಯಾವುದು ಮುಡ್ತಾ ಇರಲಿಲ್ಲ. ಅಲ್ಲಿರುವಂಥ ಒಬ್ಬ ನಾಯಕನು ಬಂದು ಹೇಳ್ತಾನೆ, ಅಬ್ರಹಾಂ ಲಿಂಕನ್ ಅವರೇ, ನಮ್ಮದೇ ಪಾರ್ಟಿ ಗೆದ್ದಿರೋದು, ನೀವೇ ಹದಿನಾರನೇ ಪ್ರೆಸಿಡೆಂಟ್ ಅಮೇರಿಕಾಗೆ, ಸ್ವಲ್ಪ ಕುಡಿದು ಎಂಜಾಯ್ ಮಾಡಿ ಅಂತ ಹೇಳಿದ್ರೆ ಎಲ್ಲ ನಾಯಕರುಗಳು ಒತ್ತಾಯ ಮಾಡ್ತಾ ಇದ್ದಾರೆ. ಅಬ್ರಹಾಂ ಲಿಂಕನ್ ಯಾವುದೇ ಕಾರಣಕ್ಕೂ ಕೂಡ ಆ ಮದ್ಯ ಸೇವನೆಯನ್ನ ಮಾಡೋದಿಲ್ಲ, ಚೆನ್ನಾಗಿ ಊಟ ಮಾಡ್ತಾನೆ. ಕೊನೆಗೆ ಒಬ್ಬ ವ್ಯಕ್ತಿ ಬಂದು ಕೇಳ್ತಾನೆ ಅಬ್ರಹಾಂ ಲಿಂಕನ್ ಅವ್ರನ್ನ, ಅಬ್ರಹಾಂ ಲಿಂಕನ್ ಅವರೇ, ಇಂಥ ಒಳ್ಳೆ ಸಂತೋಷದ ಸಮಯ, ನೀವು ಪ್ರೆಸಿಡೆಂಟ್ ಆಗಿದ್ದೀರಾ, ನಮ್ಗೆಲ್ಲರಿಗೂ ಕೂಡ ಅಧಿಕಾರ ಸಿಕ್ಕಿದೆ, ಯಾಕೆ ನೀವು ಸಂತೋಷ ಪಡೋದ್ರಲ್ಲಿ ಹಿಂಜರಿತಾ ಇದ್ದೀರಾ, ಎಂಜಾಯ್ ಮಾಡ್ಬೋದಾಗಿತ್ತಲ್ಲ ಅಂತ ಕೇಳಿದ್ರೆ ಅಬ್ರಹಾಂ ಲಿಂಕನ್ ಒಂದು ಮಾತು ಹೇಳ್ತಾನೆ. ಏನಂತ ಗೊತ್ತಾ? ನನ್ನ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಾಯಿ ತೀರೋದ್ರು, ಅವ್ರಿಗೊಂದು ಮಾತು ಕೊಟ್ಟಿದ್ದೆ ನಾನು. ಅವರು ತೀರೋಗೋದಕ್ಕಿಂತ ಮುಂಚೆ ನನಗೆ ಕೈಯಲ್ಲಿ ಕೈ ಹಾಕಿ ನಮ್ಮ ಮಮ್ಮಿ ಒಂದು ಮಾತು ಕೇಳಿದ್ರು, ಮಗನೇ, ನಾನು ಹೇಳುವಂಥ ಎರಡು ವಿಷಯಗಳನ್ನ ನೀನು ಸಾಯೋ ತನಕ ಚಾಚು ತಪ್ಪದೆ ಮಾಡ್ತೀಯಾ ಅಂತಂದ್ರೆ, ಅಬ್ರಹಾಂ ಲಿಂಕನ್ ಹೇಳಿದ್ನು, ಚಿಕ್ಕ ವಯಸ್ಸು ಅವಾಗೆ ಮಮ್ಮಿ ಮಾಡ್ತಾನೆ, ನಿನ್ನ ಜೀವನದಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಕೂಡ ನನಗೇನು ಕೈ ಹಾಕಿ ಪ್ರಾಮಿಸ್ ಮಾಡಿ ಹೇಳೋ ಈ ಎರಡು ಮಾತುಗಳನ್ನ ನೀನು ನೆರವೇರಿಸಿ ಕೊಡಬೇಕು ಅಂತಂದ್ರೆ, ಅಬ್ರಹಾಂ ಲಿಂಕನ್ ತಾಯಿಯ ಮಾತಿಗೆ ಬೆಲೆ ಕೊಟ್ಟು ಆಯ್ತು ಮಮ್ಮಿ ಮಾಡ್ತೇನೆ ಅಂತ ಹೇಳಿದ್ರೆ, ಅವ್ರ ತಾಯಿ ಹೇಳಿದ್ದ ಮಾತು ಏನಾಗಿತ್ತಂತಂದ್ರೆ, ನೀನು ಎಷ್ಟೇ ಎತ್ತರಕ್ಕೆ ಬೆಳೆ ಜೀವನದಲ್ಲಿ, ಒಂದು ಪರಸ್ತ್ರೀಯರನ್ನು ಮೋಹಿಸಬೇಡ, ಎರಡನೇದು ಮದ್ಯ ಸೇವನೆ ಮಾಡಬೇಡ. ವಾವ್! ಚಿಕ್ಕ ವಯಸ್ಸಿನಲ್ಲಿ ಅವರ ತಾಯಿ ಹೇಳಿರುವಂಥ ಮಾತು, ಈಗ ಅವ್ರ ತಾಯಿ ಇಲ್ಲ, ನೋಡೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಆದರೆ ತಾಯಿ ಪ್ರಾರ್ಥನೆ ಪೂರ್ವಕವಾಗಿ ಮಗನ ಜೊತೆ ತೆಗೆದುಕೊಂಡಂಥ ಆ ಮಾತು, ಅಥವಾ ಈ ಮಾತು ಕೊಟ್ಟಂಥ ಈ ಮಗನ ಮನಸ್ಸು, ಅಮೇರಿಕದ ಅಧ್ಯಕ್ಷನಾದರೂ ಕೂಡ ಆ ಮಾತು ಹಾಗೇ ನೆನಪಿನಲ್ಲಿದೆ. ನಮ್ಮ ಮಮ್ಮಿಗೆ ನಾನು ಮೋಸ ಮಾಡಬಾರ್ದು, ನಮ್ಮ ಮಮ್ಮಿಗೆ ನಾನು ಮೋಸ ಮಾಡಬಾರ್ದು. ನಿಜವಾಗ್ಲೂ ಆ ತಾಯಿ ನ್ಯಾನ್ಸಿ ಹೆಚ್ ಲಿಂಕನ್ ಚಿಕ್ಕ ವಯಸ್ಸಿನಲ್ಲಿಯೇ ಆತ್ಮೀಕವಾದಂಥ ಬೋಧನೆಯಿಂದ ಶಿಕ್ಷಿಸಲ್ಪಟ್ಟ ವ್ಯಕ್ತಿ ಅಬ್ರಹಾಂ ಲಿಂಕನ್. ಇವತ್ತು ನಾವು ಬರೀ ಮಕ್ಕಳಿಗೆ ಶಿಕ್ಷೆ ಕೊಡ್ರಿ ಶಿಕ್ಷೆ ಕೊಡ್ರಿ ಅಂದ ತಕ್ಷಣ ನಾವೇನು ಮಾಡ್ತೇವೆ ಅಂತಂದರೆ ಬರೀ ಹೊಡೆಯೋದನ್ನ ಅನ್ಕೊಂಡ್ಬಿಟ್ಟಿದ್ದೇವಲ್ಲ. ಆತ್ಮಿಕ ಬೋಧನೆಗಳನ್ನು ಆ ಮಕ್ಕಳಲ್ಲಿ ಯಾವುದು ಸರಿ, ಯಾವುದು ಸುಳ್ಳು, ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು ಅಂತೇಳಿ.
ನ್ಯಾನ್ಸಿ ಹೆಚ್ ಲಿಂಕನ್ ಅವರು ತನ್ನ ಮಗುಗೆ ಎಂತಹ ಬೋಧನೆಯನ್ನು ಮಾಡಿದರು. ಸೊ ಈ ಒಂದು ಘಟನೆ ನಮಗೆ ಏನು ತಿಳಿಸಿಕೊಡುತ್ತಂತಂದ್ರೆ, ನಮ್ಮ ತಾಯಂದಿರಿಗೆ ಮಕ್ಕಳನ್ನ ಆತ್ಮಿಕ ಜ್ಞಾನದಲ್ಲಿ ಬೆಳೆಸಬೇಕು ನಾವು. ಅವನು ದೊಡ್ಡವನಾಗಿ ಇಂಜಿನಿಯರಿಂಗ್ ಓದೋದು ಬೇಕಾಗಿಲ್ಲ ನಮಗೆ, ಅವನು ದೊಡ್ಡವನಾಗಿ ಡಾಕ್ಟರ್ ಆಗಿ ಮತ್ತೊಂದು ಆಗೋದು ಬೇಕಾಗಿಲ್ಲ. ಅವೆಲ್ಲವುಗಳಿಗಿಂತ ಮುಂಚೆ, ಅವನು ದೊಡ್ಡವನಾಗಿ ಯಾವುದೋ ಒಂದು ಹೆಸರುವಾಸಿ ಆಗೋದಕ್ಕಿಂತ ಮುಂಚೆ ಅವನಲ್ಲಿ ಆತ್ಮಿಕ ಬೋಧನೆ, ದೈವಿಕ ಜ್ಞಾನವನ್ನು ತಿಳಿಸುವಂಥ ವಿಷಯಗಳನ್ನು ಮಕ್ಕಳಿಗೆ ನಾವು ಕಲಿಸುವಾಗ, ಅದಕ್ಕೆ ವಾಕ್ಯದಲ್ಲಿ ಬರೆದಿರೋದು, ಶಿಕ್ಷಿಸದ ಬಿಟ್ಟರೆ ಅವನು ಮಾನ ಕಳೀತಾನಂತೇಳಿ. ಸೊ ತಾಯಂದಿರಿಗೆ ದೇವರು ಮಾತಾಡೋ ವಿಷಯ ಏನಂತಂದ್ರೆ, ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಆತ್ಮೀಕವಾದಂಥ ಬೋಧನೆಗಳನ್ನು ತಿಳಿಸಿಕೊಡ್ರಿ. ಯಾವುದು ಪಾಪ, ಯಾವುದು ನೀತಿ, ಯಾವುದನ್ನು ಅನುಸರಿಸಬೇಕು, ಯಾವುದನ್ನು ಅನುಸರಿಸಬಾರದು ಅಂತೇಳಿ. ಯಾಕಂದ್ರೆ ನೀತಿಯಿಂದ ಬದುಕುವುದಕ್ಕೆ ತೀರ್ಮಾನ ಮಾಡೋ ಪ್ರತಿಯೊಬ್ಬರಿಗೆ ದೇವರಾತ್ಮನು ತಾನೇ ಜೊತೆಯಾಗಿದ್ದು ನಡೆಸ್ತಾನೆ. ಅಂದ್ರೆ ತಾಯಂದಿರುಗಳು ನಾವು ಮಾಡಬೇಕಾಗಿರೋ ವಿಷಯ ಏನಂತಂದ್ರೆ, ನಮ್ಮ ಮಕ್ಕಳಿಗೆ ಆತ್ಮೀಕವಾದಂಥ ಬೋಧನೆ. ಸೊ ಹೀಗೆ ಹೇಳ್ತಾ ಇದ್ರೆ ಇನ್ನೊಬ್ಬ ತಾಯಿ ನೆನಪಾಗ್ತಾಳೆ. ಆಕೆ ಹೆಸರು ಕೂಡ ನ್ಯಾನ್ಸಿ ಮ್ಯಾಥ್ಯೂ ಏಲಿಯಟ್ ಅಂತೇಳಿ. ಇವರು ಯಾರ ತಾಯಿ ಅಂತಂದ್ರೆ Thomas Alva Edison, Nancy Matthew Elliott. ಅಮೆರಿಕದಲ್ಲಿ ಆ, ಓದುವಂಥ ಥಾಮಸ್ ಅಲ್ವಾ ಎಡಿಸನ್ ಚಿಕ್ಕ ವಯಸ್ಸಿನಲ್ಲಿರುವಾಗ ಅವನ ಜೀವನದಲ್ಲಿ ನಡೆದ ಘಟನೆ ಏನು ಅಂತಂದ್ರೆ, ಅವನು ಸ್ವಲ್ಪ ಮಾನಸಿಕವಾಗಿ ಸರಿಯಾಗಿ ಬುದ್ಧಿ ಭ್ರಮಣ ಇರಲಿಲ್ಲ, ಕೆಲವು ವಿಷಯಗಳನ್ನು ಗ್ರಹಿಸ್ತಾ ಇರಲಿಲ್ಲ, ಪೂರ್ತಿ ದಡ್ಡ ಇದನ್ನು ನಮ್ಮ ಪ್ರಕಾರ ಹೇಳ್ಬೇಕಂತಂದ್ರೆ ಸ್ಕೂಲಿಂದ ಹೊರಗಡೆ ಹಾಕಿದ್ರಂತೆ. ಯಾಕೆ ಪಾಸ್ಟರ್ ಥಾಮಸ್ ಅಲ್ವಾ ಎಡಿಸನ್ ಬಗ್ಗೆ ಹೇಳ್ತಿದ್ರು ಅಂದ್ರೆ, ನಾವೇನ್ ನೋಡ್ತೇವೆ ಬಲ್ಬ್ಗಳಿದಾವೆ ತಾನೆ, ಈ ಬಲ್ಪನ್ನು ಕಂಡಿಡ್ದವನೇ Thomas Alva Edison. Thomas Alva Edison ಒಂದ್ ವೇಳೆ ಬಲ್ಬ್ ಕಂಡಿಡ್ದಿಲ್ಲ ಅಂದ್ರೆ ಜಗತ್ತೆಲ್ಲ ಕತ್ಲಾಗಿರ್ತಾ ಇತ್ತು. ಅದಕ್ಕೆ ಆ ವ್ಯಕ್ತಿ ಎಲ್ಲೋ ಒಂದ್ ಕಡೆ ಬರೀತಾರೆ, ನೀನು ಯಾಕೆ ಬಲ್ಬ್ ಕಂಡುಹಿಡಿಯೋದಕ್ಕೆ ಸಾಧ್ಯವಾಯಿತು ಅಂದ್ರೆ ದೇವ್ರು ಹೇಳಿದ್ನು ನೀನು ಲೋಕಕ್ಕೆ ಬೆಳಕಾಗಿದ್ದೀಯ ಅಂತೇಳಿ, ಅದಕ್ಕೆ ನಾನು ಲೋಕಕ್ಕೆ ಬೆಳಕನ್ನು ಕಂಡುಹಿಡಿಯೋದಕ್ಕೆ ದೇವ್ರ ಕೃಪೆ ಕೊಟ್ರು ಅಂತೇಳಿ. ಅದು ಪಕ್ಕದ ವಿಷಯ. ಆದ್ರೆ ಈ ಥಾಮಸ್ ಅಲ್ವಾ ಎಡಿಸನ್ ಸ್ಕೂಲ್ ಓದೋ ಸಮಯದಲ್ಲಿ ಸ್ಕೂಲಲ್ಲಿ ಇವನು ಬಹಳ ದಡ್ಡ, ಇವನಿಗೆ ಗ್ರಹಿಸೋ ಶಕ್ತಿ ಇಲ್ಲ, ಮಾನಸಿಕ ಸ್ಥಿಮಿತತೆ ಇಲ್ಲ. ಅದಕ್ಕಾಗಿ ಹೆಡ್ ಮಾಸ್ಟ್ರು, ಟೀಚರ್ಸ್ ಎಲ್ಲ ಕರೆದು, ನಿನ್ನ ಮಗನ ಕರ್ಕೊಂಡೋಗಮ್ಮ, ಇವನು ವೇಸ್ಟ್ ಇದ್ದಾನೆ, ಇವನು ಶಾಲೆಗೆ ಓದೋಕ್ಕೆ ಬರಲ್ಲ, ಇವನ್ನ ಕರ್ಕೊಂಡೋಗು ಅಂದರೆ ಇವ್ರ ಮಮ್ಮಿ ಸುಮಾರು ಹೊತ್ತು ಹತ್ತು ಕಣ್ಣೀರು ಸುರಿಸಿ ಅತ್ತು ಅತ್ತು ಸುಮಾರು ಹೊತ್ತು ಅತ್ತ ನಂತರ ಆ ಮಗನನ್ನ ಮನೆಗೆ ಕರ್ಕೊಂಬಂದು, ಅಯ್ಯೋ ಇಂಥ ಮಗನನ್ನು ದೇವ್ರು ಕೊಟ್ಬಿಟ್ಟಿದ್ದಾನಲ್ಲ, ಇಂಥ ಮಗನ ಇದ್ರೆ ನಿಲ್ದಿದ್ರೇನು, ಛೇ ದೇವ್ರ ಮೇಲೆ ಗುಣಗ್ಲಿಲ್ಲ, ದೇವ್ರು ತಪ್ಪು ಮಾಡೋ ದೇವರಲ್ಲ, ದೇವ್ರ ಮೇಲೆ ಗುಣಗ್ಲಿಲ್ಲ. ನಂತರ ಪ್ರಾರ್ಥನೆ ಮಾಡೋದು ಕಡಿಮೆ ಮಾಡಲಿಲ್ಲ. ಪ್ರಾರ್ಥನೆಯಲ್ಲಿ ಭಯಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಆ ಮಗಳು ಆ ಥಾಮಸ್ ಅಲ್ವಾ ಎಡಿಸನ್ಗೆ ಮನೆಯಲ್ಲೇ ಟ್ಯೂಷನ್ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹನ್ನೆರಡು ವಾರಗಳು ಬೇಸಿಕ್ ಆಗಿರುವಂಥ ಎಲ್ಲ ವಿಷಯಗಳನ್ನು ಒಂದು ಶಿಕ್ಷಣ ಜೊತೆಗೆ ಎಕ್ಸ್ಪೆರಿಮೆಂಟೇಷನ್ ಅಂದರೆ ಪ್ರಯೋಗಗಳನ್ನು ಎರಡನ್ನ ಕಲಿಸ್ತಾ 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 ಬಂದರೆ ಕೊನೆಗೆ ಥಾಮಸ್ ಅಲ್ವಾ ಎಡಿಸನ್ ಬಲ್ಬ್ ಕಂಡುಹಿಡಿದ್ನು. ಅವನು ಕೂಡ ಎಷ್ಟು ಸಾರಿ ಅದು ಬಲ್ಬ್ ಕಂಡುಹಿಡಿಯೋದಕ್ಕೆ ಸೋತೋದಂತಂದರೆ ಅವನ ಚರಿತ್ರೆಯಲ್ಲಿ, ಜೀವನ ಚರಿತ್ರೆಯಲ್ಲಿ ಹೇಳ್ತದೆ, ಸಾವಿರ ಸಾರಿ ಪ್ರಯತ್ನ ಮಾಡಿದಂತ ಅವನು. ಯಾರೋ ಹೋಗಿ ಕೇಳಿದ್ರಂತೆ, ಇಷ್ಟು ಸಾರಿ ಪ್ರಯತ್ನ, ಸಾವಿರ ಸಾರಿ ಬಲ್ಬ್ ಕಂಡುಹಿಡಿಯೋಕೆ ನೀನು ಫೇಲ್ ಆದಿ, ಅದು ಬಲ್ಬ್ ಕಂಡುಹಿಡಿಯೋಕ್ಕೆ ಬರಲಿಲ್ಲ, ನೀನು ಬಿಟ್ಬಿಡ್ಬೋದಾಗಿತ್ತಲ್ಲ ಅಂದರೆ, ಇಲ್ಲ, ಸಾವಿರ ಸಾರಿ ಹೊಸ ಹೊಸ ಮಾರ್ಗಗಳನ್ನು ಕಂಡುಹಿಡ್ಕೊಂಡೆ ನಾನು ಅಂತಾನೆ. ಅಂದರೆ ನಿರಾಶೆಯಲ್ಲಿ ಏನಂತಾರೆ, ಒಂದು ಧೈರ್ಯ ಕೊಡುವಂಥ ಸ್ವಭಾವ. ಯಾವಾಗ ಮಗು ಶಾಲೆಯಲ್ಲಿ ಸರಿಯಾಗಿ ಓದೋದಿಲ್ಲ, ಅವನಿಗೆ ಗ್ರಹಿಕೆ ಇಲ್ಲ, ಮಾನಸಿಕವಾಗಿ ಅನಾರೋಗ್ಯದಲ್ಲಿದ್ದಾನಂತೇಳಿ ಶಾಲೆ ಹೊರಗಾಗ್ತೋ, ತಾಯಿ ನೂರು ಜನದ ಮುಂದೆ ಹೇಳಿ, ಅಥವಾ ತಾನು ಕುಗ್ಗಿ ಹೋಗಿ, ಅಥವಾ ಎಲ್ಲರನ್ನ ನನ್ನ ಮಗನ ಬಗ್ಗೆ ಹಾಗೆ ಹೀಗೆ ಅಂತ ಹೇಳಿ ಒಂಥರ ಅವಮಾನಕ್ಕೆ ಈಡಾಗದಂತೆ ಪ್ರಾರ್ಥನೆ ಮಾಡಿ ದೇವರ ಸನ್ನಿಧಾನದಲ್ಲಿ ಆ ಮಗಳು ಏನು ಮಾಡಿಲ್ಲ ಅಂತಂದ್ರೆ ಆ ಮಗನಿಗೆ ಎನ್ಕರೇಜ್ ಮಾಡ್ತಾ ಬಂದ್ಲು, ಪ್ರೋತ್ಸಾಹ. ಯಾವಾಗ ಪ್ರೋತ್ಸಾಹ ಮಾಡ್ತಾ ಬಂದ್ರೋ ಆ ಮಗನು ದಿನ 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 ಬಲಹೀನತೆ ಎಲ್ಲ ಕೂಡ ಬಲ ಸಾಧಕವಾಗುವಂಥ ದೇವರ ಕೃಪೆ ಕೊಟ್ಟನು. ಸೊ ಯಾಕೆ ಈ ಮಾತನ್ನು ನಿಮ್ಗೆ ಹೇಳ್ತದಂದ್ರೆ, ಈ ತಾಯಿಯಲ್ಲಿರುವಂಥ ಸ್ವಭಾವ ಎಂತದಂದ್ರೆ, ಮಗನ ಬಲಹೀನತೆ ಏನೇ ಇದ್ರು, ಮಗನ ದಡ್ಡತನ ಏನೇ ಇದ್ರು ಪ್ರೋತ್ಸಾಹ ಮಾಡುವಂಥ ಮನಸ್ಸು ಎಲ್ಲೂ ಬಿಟ್ಕೊಡ್ಲಿಲ್ಲ ತನ್ನ ಮಗನನ್ನ. ಇವತ್ತು ನಮ್ಮ ತಾಯಂದ್ರ ಅನೇಕರಿದ್ದಾರೆ, ಈ ನನ್ನ ಮಗ ಹುಟ್ಟಬಾರ್ದಾಗಿತ್ತು ಸಾರ್, ಇವ್ನು ಸತ್ತೋಗಿದ್ರ ಮೇಲಿತ್ತು, ಏ ನಾ ಕಡಪ್ಲೆಂದಕ್ಕೆ ಪುಟ್ಟನವ್ರ ನೀವು, ನನ್ನ ಹೊಟ್ಟೆಗೆ ಯಾಕೆ ಹುಟ್ಟಿದಂತ ಕೆಲವರು. ಇನ್ನು ಕೆಲವರು ಅವನು ಏನೋ ಸಣ್ಣ ತಪ್ಪು ಮಾಡಿರ್ತಾನೆ, ಶಾಲೆಯಲ್ಲಿ ಯಾವುದೋ ಮಾರ್ಕ್ಸ್ ಸ್ವಲ್ಪ ಕಡಿಮೆ ತಗೊಂಬಂದಿರ್ತಾನೆ, ಅಷ್ಟೊತ್ತಿಗೆ ತಾಯಂದ್ರಿಗೆ ಇಲ್ಲ ಸಲ್ಲದ ಕೋಪ, ಟ್ಯೂಷನ್ಗೆ ಹಾಕಿ ನಿನಗೆ ಅಷ್ಟು ಫೀಸ್ ಕಟ್ಟಿ ನೀನು ಹಣೆ ಬರ ಹಾಳಾಗೋಯ್ತು ಅಂತೇಳಿ ಅವನು ಹೊಡೆದು ಅವ್ನು ಇನ್ನೊಂದ್ಸರಿ ಓದಂಗೆ ಮಾಡಿಬಿಡ್ತೇವೆ ನಾವು. ತಾಯಂದ್ರೆ ನಿಮ್ಮ ಮಕ್ಕಳು ಬಲಹೀನರಾದಾಗ ಅವ್ರಿಗೆ ಪ್ರಪಂಚ ಗೊತ್ತಿರೋದಿಲ್ಲ. ಪ್ರಪಂಚದಲ್ಲಿ ಎಷ್ಟು ಕಾಂಪಿಟೇಟಿವ್ ವರ್ಲ್ಡ್ ಇದೆನೋ, ಅಥವಾ ಪ್ರಪಂಚದಲ್ಲಿ ಎಷ್ಟು ಸ್ಪರ್ಧಾತ್ಮಕ ಜಗತ್ತಿದೆನೋ, ಎಷ್ಟು ಹೋರಾಟಗಳಿದಾವೋ ನಿನ್ನ ಮಗನಿಗೆ ಗೊತ್ತಿಲ್ಲ.
ನಿನ್ನ ಮಗ ದೊಡ್ಡನಾಗಿ ಯವನ ಕಾಲದಲ್ಲಿ ಜೀವಿತದಲ್ಲಿ ಬರುವ ಹೋರಾಟಗಳನ್ನು ಎದುರಿಸಿ ನಿಲ್ಲಿಸ್ಬೇಕಂದ್ರೆ, ಎದುರು ನಿಲ್ಬೇಕಂತಂದ್ರೆ ಈಗಲೇ ಕಲಿಸ್ಬೇಕು ಅದನ್ನು ನಾವು. ಇವತ್ತು ನಾವೇನು ಮಾಡ್ತೀವಿ ಅಂದ್ರೆ, ತಾಯಂದಿರು ನಿರಾಶೆ ಪಡಿಸ್ತವೆ, ತಂದೆಗಳು ನಿರಾಶೆ ಪಡಿಸ್ತವೆ. ಇಬ್ಬರು ತಾಯಂದಿರ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೇನೆ, ತುಂಬ ಪ್ರಾಮುಖ್ಯವಾದಂಥ ವಿಷಯ, ಚೆನ್ನಾಗಿ ಕೇಳಿ. ಒಂದು ಅಬ್ರಹಾಂ ಲಿಂಕನ್ ಅವರ ತಾಯಿ ನ್ಯಾನ್ಸಿ ಹೆಚ್ ಲಿಂಕನ್ ಅವರು ಆತ್ಮಿಕ ಬೋಧನೆ ಚಿಕ್ಕ ವಯಸ್ಸಿನಲ್ಲಿ. ನಂತರ ಥಾಮಸ್ ಅಲ್ವಾ ಎಡಿಸನ್ ಅವರ ತಾಯಿ ನ್ಯಾನ್ಸಿ ಮ್ಯಾಥ್ಯೂಸ್ ಏಲಿಯಟ್ ಬಲಹೀನತೆಯಲ್ಲಿ ಪ್ರೋತ್ಸಾಹ ಮಾಡುವಂಥ ಮಾತುಗಳು. ಇವತ್ತು ಅನೇಕ ಮಕ್ಕಳು ದಾರಿ ತಪ್ಪುವುದಕ್ಕೆ ಇದು ಒಂದು ಕಾರಣ. ನಾನಾ ಕಾರಣಗಳಿರ್ಬೋದು, ಆದರೆ ತಂದೆ ತಾಯಿಗಳ ಪ್ರೋತ್ಸಾಹವಿಲ್ಲದಂತೆ, ತಂದೆ ತಾಯಿಗಳ ಉತ್ತೇಜನ ಇಲ್ಲದಂತೆ, ತಂದೆ ತಾಯಿಗಳ ಒಂದು ಅಪ್ರಿಸಿಯೇಷನ್ ಇಲ್ಲದಂತೆ ಅನೇಕ ಮಕ್ಕಳು ದಾರಿ ತಪ್ತಾ ಇದ್ದಾರೆ, ಮಾನ ಕಳೀತಾರೆ ಖಂಡಿತವಾಗಿ ಕೂಡ. ಅದಕ್ಕಾಗಿ ದೇವರಾತ್ಮನು ನಮ್ಮ ಜೊತೆ ಮಾತಾಡ್ತಾ ಇದ್ದಾನೆ, ಶಿಕ್ಷಿಸದ ಬಿಡಬೇಡ್ರಿ ಮಕ್ಕಳನ್ನು. ಯಾವ ರೀತಿ? ದೈವಿಕವಾದಂಥ ಬಾಲ ಬೋಧನೆಯಲ್ಲಿ. ಎರಡನೆಯದು, ದೈವಿಕ ವಿಷಯಗಳನ್ನು ನೆನಪಿನಲ್ಲಿಟ್ಕೊಂಡು ಪ್ರೋತ್ಸಾಹ ಮಾಡುವಂಥ ವಿಷಯದಲ್ಲಿ. ಇವೆರಡನ್ನು ಮಾಡಿದರೆ ಖಂಡಿತ ನಮ್ಮ ಮಕ್ಕಳು ಮುಂದೊಂದು ದಿನ ಅಬ್ರಹಾಂ ಲಿಂಕನ್ ಆಗ್ತಾರೋ, ಥಾಮಸ್ ಅಲ್ವಾ ಎಡಿಸನ್ ಆಗ್ತಾರೋ, ಮುಂದೊಂದು ದಿನ ದೇವರ ರಾಜ್ಯಕ್ಕಾಗಿ ಉಪಯೋಗಿಸಲ್ಪಡುವಂಥ ಸೌಲನು ಪೌಲನಾಗಿ ಒಂದು ಸಾಧನವಾಗಿ ಬದಲಾದಂತೆ ನಮ್ಮ ಮಕ್ಕಳು ಯಾವ ಎತ್ತರಕ್ಕೆ ಬೆಳೀತಾರೋ ಗೊತ್ತಿಲ್ಲ. ಅದಕ್ಕಾಗಿ ಈ ದಿನ ದೇವರಾತ್ಮನು ತಾಯಂದಿರ ಜೊತೆ ಮಾತಾಡ್ತಿದ್ದಾನೆ. ಈ ಮಾತುಗಳನ್ನು ನೆನಪಿನಲ್ಲಿಟ್ಕೊಳ್ಳೋಣ, ನಮ್ಮ ಮಕ್ಕಳನ್ನು ಪ್ರೋತ್ಸಾಹ ಮಾಡೋಣ. ನಂತರ ನಮ್ಮ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಆತ್ಮಿಕವಾದಂಥ ಬೋಧನೆಯನ್ನು ಮಾಡಿ ಸರಿಯಾದ ಮಾರ್ಗದಲ್ಲಿ ನಿಲ್ಲಿಸುವುದಕ್ಕೆ ಪ್ರಾರ್ಥನೆ ಮಾಡೋಣ. ಖಂಡಿತ ದೇವರು ನಮ್ಮನ್ನು ಆಶೀರ್ವದಿಸ್ತಾನೆ. God bless you.